ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. VK ಬ್ಲಾಗ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಾನು ಹಾಡುತ್ತಿರುವ ಹಾಡು ಭಕ್ತಿಗೀತೆ, ಪಂಚಾಕ್ಷರಿ ಗವಾಯಿಗಳವರ ಒಂದು ಇದು ಹಾಡು, ಪಾವನಾಂಗ ಪುಣ್ಯ ಚರಿತ್ರೆ ಎಂಬ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ. ನಾದ ಬ್ರಹ್ಮನಾಗಿ ನೀನು ಸಪ್ತಾಸ್ವರ, ನಾದ ಬ್ರಹ್ಮನಾಗಿ ನೀನು ಸಪ್ತಾಸ್ವರ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ. ಕಾಡಶೆಟ್ಟಿ ಹಳ್ಳಿ ಅದುವೆ ಜನನದ ತಾಣ, ನೀಡಿದೆ ಜಗಕ್ಕೆಲ್ಲ ಜ್ಞಾನದ ಕಣ್ಣ. ಅಂಧರಾಗಿ ನೊಂದವರ ಉದ್ಧರಿಸಿದ ಧೀರ, ಅಂಧರಾಗಿ ನೊಂದವರ ಉದ್ಧರಿಸಿದ ಧೀರ. ಅನಾಥರ ಬದುಕಿಗೆ ಜೀವನಾಡಿಸಿ ಸ್ವರ, ಅನಾಥರ ಬದುಕಿಗೆ ಜೀವನಾಡಿಸು ಸ್ವರ, ಜೀವನಾಡಿಸು ಸ್ವರ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ, ಪಂಚಾಕ್ಷರ. ಬೆಳಗುತ್ತಲಿದೆ ಮುಳುಗುತ್ತಲಿದೆ ಜೈಕಾರ, ಸುಳಿಯುತ್ತಿಲ್ಲದೆ ಸುನವದಾಗಿ ಪಂಚಾಕ್ಷರ. ಬೆಳಗುತ್ತಲಿದೆ ಮುಳುಗುತ್ತಲಿದೆ ಜಯಕಾರ, ಸುಳಿಯುತ್ತಿಲ್ಲದೆ ಸುನದವಾಗಿ ಪಂಚಾಕ್ಷರ. ಗದುಗನ್ನೇ ಕಟ್ಟಿದೆ ನೀ ಗಂಧರ್ವಗಿರಿಯ, ಗದುಗನ್ನೇ ಕಟ್ಟಿದೆ ನೀ ಗಂಧರ್ವಗಿರಿಯ. ಪೂಜೆಗೈವ ಪುಟ್ಟರಾಜ ಪಂಚಾಕ್ಷರ ಪ್ರಭೆಯ, ಪೂಜೆಗೈವ ಪುಟ್ಟರಾಜ ಪಂಚಾಕ್ಷರ ಪ್ರಭೆಯ, ಪಂಚಾಕ್ಷರ ಪ್ರಭೆಯ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ. ಅಂದರದೆಯ ದೇಗುಲದಿ ಸಂಗೀತದ ಕಣ್ಣಾಗಿ ಗಾನಲೋಲ ದೀನ ಪಾಲಲಿಂಗಲೀನನಾದೆ. ಅಂದರದೆಯ ದೇಗುಲದಿ ಸಂಗೀತದ ಕಣ್ಣಾಗಿ ಗಾನಲೋಲ ದೀನ ಪಾಲಲಿಂಗಲೀನನಾದೆ.
ದಿನ ದಿನದಲ್ಲಿ ಪ್ರತಿ ಕ್ಷಣದಲ್ಲಿ ನಿನ್ನದೇಯ ಧ್ಯಾನ, ದಿನ ದಿನದಲ್ಲಿ ಪ್ರತಿ ಕ್ಷಣದಲ್ಲಿ ನಿನ್ನದೇ ಧ್ಯಾನ, ಮನದಲ್ಲಿ ತಾಪಾಡುತ್ತಿದೆ ವೀರೇಶನ ಪ್ರಾಣ, ಮನದಲ್ಲಿ ತಾಪಾಡುತ್ತಿದೆ ವೀರೇಶನ ಪ್ರಾಣ, ವೀರೇಶನ ಪ್ರಾಣ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ. ಪಾವನಾಂಗ ಪುಣ್ಯ ಚರಿತ್ರೆ ಪಂಚಾಕ್ಷರ, ಪಂಚಾಕ್ಷರ, ಪಂಚಾಕ್ಷರ. ಈ ಹಾಡು ನಿಮಗೆ ಇಷ್ಟ ಆದರೆ VK ಬ್ಲಾಗ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬನ್ನು ಮಾಡ್ತಾ ಅಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾ ಹಾಡಿದಂತಹ ಎಲ್ಲ ಒಂದು ನೋಟಿಫಿಕೇಷನ್ನ ನಿಮ್ಮ ಹತ್ತಿರ ಬೇಗನೆ ತಲುಪುತ್ತಾ ಅಂತ ಹೇಳುತ್ತಾ ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.